ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರ ವೈಚಾರಿಕ ಚಿಂತನಾ ಸರಣಿ ಎರಡನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಚನ್ನಬಸವಣ್ಣನವರ vachana: ಕತ್ತಲ ಮನೆಯಲ್ಲಿರ್ದ ಮನುಜನು ಜ್ಯೋತಿಯ ನೆನಿತು ಹೊತ್ತು ನೆನೆದೆಡೆಯು ಬೆಳಕಾಗಬಲ್ಲುದೇ ಜ್ಯೋತಿಯ ಹೊತ್ತಿಸದನ್ನಕ್ಕ. ಮರದುದಿಯ ಫಲವು ನೋಟ ಮಾತ್ರ ಕುದುರುವುದೇ ಹತ್ತಿ ಹರಿಯದನ್ನಕ್ಕ. ಹುಟ್ಟುಗುರುಡನು ಕಷ್ಟಪಟ್ಟು ಎಷ್ಟು ಹೊತ್ತು ನಡೆದೆಡೆಯು ಇಚ್ಛಿತ ಪಟ್ಟಣವ ಮುಟ್ಟುವನೆ ಕಣ್ಣುಳ್ಳವನ ಕೈ ಹಿಡಿಯದನ್ನಕ್ಕ. ಹಾಗೆ ಸಮ್ಯಜ್ಞಾನಾತ್ಮಕವಾದ ಲಿಂಗಾರ್ಚನ, ಲಿಂಗ ನಿರೀಕ್ಷಣ, ಲಿಂಗ ಧ್ಯಾನಗಳಿಲ್ಲದೆ ಆ ನೆನಹು, ನಿರೀಕ್ಷಣೆ, ಇವು ಪೂಜೆ ಇವುಗಳೊಂದೊಂದೇ ಮುಕ್ತಿಯನ್ನು ಈವವೆಂಬ ಯುಕ್ತಿಗೆಟ್ಟ ಮಂದಮತಿಗಳ ಮೆಚ್ಚುವನೆ ಕೂಡಲ ಚನ್ನಸಂಗಮದೇವನು. ಚನ್ನಬಸವಣ್ಣನವರ vachana. ಈ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಈಗ ನಾವು ಹಿಂದಿನಿಂದ ಬಂದಂಥ ವಿಚಾರಗಳನ್ನು ನೋಡಿದಾಗ ಹಲವಾರು ಸಂದರ್ಭಗಳಲ್ಲಿ ನಾವು ಕೇಳಿರ್ತೀವಿ, ಏನಂತ, ಮಂತ್ರದಿಂದ ಈ ಸಿದ್ಧಿ ಆ ಸಿದ್ಧಿ ಅಂತಕ್ಕಂಥ ಹಲವಾರು ವಿಚಾರಗಳನ್ನು ಕೇಳಿರ್ತೀವಿ. ಮಂತ್ರಸಿದ್ಧಿ ಅನ್ನೋದೇ ಒಂದು ಸಿದ್ಧಿ ಇದೆ, ಮಂತ್ರಶಾಸ್ತ್ರ ಅಂತಕ್ಕಂಥದ್ದೇ ಇದೆ. ಅದರಿಂದ ಏನೇನೆಲ್ಲ ಸಾಧನೆಗಳನ್ನು ಮಾಡ್ಬೋದು ಅಂತ ಹೇಳ್ಕೊಂಡು ಬಂದಿರ್ತಾರೆ. ಆದರೆ ಸೃಷ್ಟಿಯಲ್ಲಿ ನಮಗೆ ಚನ್ನಬಸವಣ್ಣವರು ಹೇಳ್ತಾ ಇದ್ದಾರೆ, ಈಗ ಸೃಷ್ಟಿಯಲ್ಲಿ ನಾವು ಏನನ್ನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮಂತ್ರದಿಂದ. ಒಂದು ಏನೋ ಬೊಗಸೆ ಕಾಳನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆಯಾ ಮಂತ್ರಸಿದ್ಧಿಯಿಂದ? ಒಂದು ಲೀಟರ್ ನೀರನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಬರಗಾಲ ಬಂತು ಈ ವರ್ಷ ಉದಾಹರಣೆ, ನೀರನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಧಾನ್ಯ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಏನನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆ ಈ ಜಗತ್ತಿನಲ್ಲಿ? ಇದುವರೆಗೂ ಕೂಡ ಪ್ರತಿಯೊಂದನ್ನು ನಾವು ನಮ್ಮ ದೈಹಿಕ ಶ್ರಮದಿಂದ ಅದನ್ನು ನಾವು ಈಡೇರಿಸಿಕೊಳ್ಳಬೇಕು, ಮಾಡಿಕೊಳ್ಬೇಕು. ನಾವು ಯಾವುದನ್ನು ಬಯಸ್ತೀವಿ ಅದು ಮಂತ್ರದಿಂದ, ಯಾವ ತಂತ್ರದಿಂದ, ಯಾವುದರಿಂದನೂ ಸಿದ್ಧಿಸೋದಿಲ್ಲ. ಅದು ಸಿದ್ಧಿಸೋದು ಯಾವುದರಿಂದ? ನಮ್ಮ ದೈಹಿಕ ಬೌದ್ಧಿಕ ಪ್ರಯತ್ನದಿಂದ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಈ ವಚನದಲ್ಲಿ ಹೇಳ್ತಾರೆ, ಕತ್ತಲ ಮನೆಯಲ್ಲಿದ್ದ ಮನುಜನು ಜ್ಯೋತಿಯ ನೆನಿತು ಹೊತ್ತು ನೆನೆದೆಡೆಯು ಬೆಳಕಾಗಬಲ್ಲದೆ. ಕತ್ತಲೆ ಮನೆಯಲ್ಲಿ ಕೂತ್ಕೊಂಡಿರ್ತೀವಿ ನಾವು, ಕರೆಂಟ್ ಇದು ಏನೋ ಫುಲ್ ಇದು ಕರೆಂಟ್ ಹೋಗಿರುತ್ತೆ ಅಂತ ಇಟ್ಕೊಳ್ಳೋಣ, ಎಲ್ಲ ಕಡೆ ಕತ್ತಲೆ ಇದೆ. ಅಂಥ ಗಾಢಾಂಧಕಾರದಲ್ಲಿ ಬೆಳಕಾಗಬೇಕು ಅಂದರೆ ಎಷ್ಟು ಹೊತ್ತು ನಾನು ಬೆಳಕನ್ನು, ಜ್ಯೋತಿಯನ್ನು ನೆನೆಸ್ಕೊಂಡ್ರೆ ಜ್ಯೋತಿ ಬಂದು ಬೆಳಕು ಹಚ್ಚಿಬಿಡುತ್ತಾ ಅಲ್ಲಿ ಯಾರಾದರೂ? ಇಲ್ಲ, ನಾನು ಬೆಳಕನ್ನು ಹಚ್ಚದ ಹೊರತು ಆ ಮನೆಯೊಳಗಡೆ ಬೆಳಕು ಬರೋದಿಲ್ಲ. ಹಾಗೆ ಮುಂದಿನ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ, ಮರದುದಿಯ ಫಲವು ನೋಟ ಮಾತ್ರಕ್ಕೆ ಉದುರುವುದೇ ಹತ್ತಿ ಹರಿಯದನ್ನಕ್ಕ. ಒಂದು ಮಾವಿನ ಮರವನ್ನು ಉದಾಹರಣೆಗೆ ತಗೊಳ್ಳೋಣ. ಮಾವಿನ ಮರ ಎತ್ತರವಾಗಿ ಬೆಳೆದಿದೆ, ಅದರ ತುಟ್ಟ ತುದಿಯಲ್ಲಿ ಒಂದು ಹಣ್ಣಿದೆ, ತುಂಬ ಆಕರ್ಷಕವಾಗಿ ಕಾಣ್ತಾ ಇದೆ, ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆ ಕೆಳಗಡೆ ನಿಂತಂಥ ಹುಡುಗನಿಗೆ. ಈಗ ತಿನ್ನಬೇಕು ಅಂತಂದರೆ ಒಂದೋ ಕಲ್ಲೊಡೆದು ಬೀಳಿಸ್ಬೇಕು, ಅಥವಾ ತಾನು ಮರ ಹತ್ತಿ ಅದನ್ನು ಕಿತ್ಕೊಂಡು ತಿನ್ನಬೇಕು. ಅದು ಬಿಟ್ಟು ಇಲ್ಲದಿದ್ದರೆ ಅದು ಬೀಳೋ ತನಕ ನಾವು ಕಾಯಬೇಕು. ಅದು ಬೀಳೋ ತನಕ ಕಾಯೋಕೆ ಹೋದರೆ ಅಲ್ಲಿ ಹಕ್ಕಿ ಬಂದು ತಿನ್ಬೋದು ಅಥವಾ ಇನ್ನೇನಾದರೂ ಆಗ್ಬೋದು, ಗೊತ್ತಿಲ್ಲ. ಹಾಗಾಗಿ ನಾವು ಹತ್ತಿ ನಮ್ಮ ಪರಿಶ್ರಮ ಪೂರ್ವಕವಾಗಿ ಅದನ್ನು ನಮ್ಮದಾಗಿಸಿಕೊಳ್ಳಬೇಕು. ಯಾವುದು? ಅದನ್ನು ನಾವು ಬಯಸಿದ ವಸ್ತುವನ್ನು. ಅದನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ಮರದ ತುದಿಯ ಫಲವು ನೋಟ ಮಾತ್ರಕ್ಕೆ ಉದುರುವುದು. ಯಾವುದರಿಂದ ಸಾಧ್ಯ ಇದೆ? ಅದು ನಾವು ಕಾರ್ಯಗತಗೊಳಿಸಬೇಕು ಅಂದರೆ ನಮ್ಮ ಬೌದ್ಧಿಕ ಹಾಗೂ ದೈಹಿಕ ಶ್ರಮದ ಅವಶ್ಯಕತೆ, ಪರಿಜ್ಞಾನದ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ಹುಟ್ಟುಗುರುಡನು ಕಷ್ಟಪಟ್ಟು ಎಷ್ಟು ಹೊತ್ತು ನಡೆದಡಿ ಇಚ್ಛಿತ ಪಟ್ಟಣವ ಮುಟ್ಟುವನೇ, ಕಣ್ಣುಳ್ಳವನ ಕೈ ವಿಡಿಯದನ್ನಕ್ಕ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಎಷ್ಟೋ ಕಥೆಗಳನ್ನು ಕೇಳಿರ್ತೀವಿ. ಇಲ್ಲಿ ಹಿಂಗಿತ್ತಂತೆ, ಹಂಗಾಗೋಗ್ಬಿಡ್ತಂತೆ, ಅದರಿಂದ ಇದರಿಂದ ಅಂತ ಯಾವ್ಯಾವ್ದು ಉದಾಹರಣೆಗಳನ್ನ ಹೇಳ್ತಾರೆ. ಯಾವುದರಿಂದ ಏನೂ ಆಗೋದಿಲ್ಲ, ಯಾವ ಸಿದ್ಧಿಯಿಂದನೂ ಏನೂ ಆಗೋದಿಲ್ಲ ಅನ್ನೋದು ನಮ್ಮ ಚನ್ನಬಸವಣ್ಣನವ್ರ ತಕ್ಕಂಥ ಒಂದು ಮಹಾಜ್ಞಾನಿಯ ಒಂದು ಮಾತು ಹೇಳ್ತಾ ಇದ್ದಾರೆ. ಹುಟ್ಟುಗುರುಡನ್ನು ಕಷ್ಟಪಟ್ಟು ಎಷ್ಟು ಹೊತ್ತು ನಡೆದೆವು, ಕುರುಡ, ಹುಟ್ಟು ಕುರುಡ, ಕಣ್ಣೇ ಕಾಣೋದಿಲ್ಲ. ಒಂದು ದೂರದ ಪಟ್ಟಣಕ್ಕೆ ಹೋಗಬೇಕು ಅಂತಂದರೆ, ನಿಶ್ಚಿತ ಪಟ್ಟಣ ಯಾವುದೋ ಒಂದು ಪಟ್ಟಣಕ್ಕೆ, ಸಿಟಿಗೆ ಹೋಗಬೇಕು ಅಂತಂದರೆ ಇನ್ನೊಬ್ಬ ಕಣ್ಣಿರ್ತಕ್ಕಂಥವನ್ನ ಸಹಾಯ ಪಡೆದು ಅವನ ಜೊತೆ ನಡ್ಕೊಂಡು ಹೋಗಬೇಕು ಅಥವಾ ಹೇಗೋ ಹೋಗಬೇಕು. ಇಲ್ಲದಿದ್ದರೆ ಅವನೊಬ್ಬನೇ ಸುತ್ತುತ್ತಾ ಇದ್ದರೆ ಕಣ್ಣಿಲ್ಲ, ಅವನಿಗೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಅಲ್ಲೇ ಎಲ್ಲಿ ಸುತ್ತುತ್ತಾ ಇರ್ತಾನೋ ಅಲ್ಲೇ ಸುತ್ತುತ್ತಾ ಇರ್ತಾನೆ, ಹೋಗಬೇಕಾದ ಜಾಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಅದರ ಅರ್ಥ ಅರಿವುಳ್ಳವನ ಜೊತೆಯನ್ನು ನಾವು ಮಾಡಬೇಕಾಗತ್ತೆ. ಅರಿವುಳ್ಳವ್ರನ್ನ ಹಿಡ್ಕೊಂಡು, ಸಹವಾಸವನ್ನು ಹಿಡ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಬೇಕಾಗತ್ತೆ ಜೀವನದಲ್ಲಿ ಅಂತ. ಪ್ರತಿಯೊಂದು ಸಾಲು ಕೂಡ ಭಿನ್ನ ಭಿನ್ನವಾಗಿ ಸಾಕ್ತಾ ಹೋಗುತ್ತೆ. ಹಾಗೆ ಮುಂದೆ ಹೇಳ್ತಾರೆ, ಸಮ್ಯಕ್ ಜ್ಞಾನಾತ್ಮಕವಾದ ಲಿಂಗಾರ್ಚನ, ಲಿಂಗ ನಿರೀಕ್ಷಣ, ಲಿಂಗ ಧ್ಯಾನಗಳಿಲ್ಲದೆ ನೆನಹು ನಿರೀಕ್ಷಣೆ ಪೂಜೆ ಇವುಗಳೊಂದೊಂದೇ ಮುಕ್ತಿಯ ನೀವವೆಂಬ ಯುಕ್ತಿಗೆಟ್ಟ ಮಂದಮತಿಗಳ ಮೆಚ್ಚುವನೆ ಕೂಡಲ ಚನ್ನ ಸಂಗಮ ದೇವನು. ಇದಕ್ಕೂ ಇದಿಷ್ಟೆಲ್ಲ ಉದಾಹರಣೆಗಳನ್ನ ಯಾಕೆ ಹೇಳಿದರು ಅಂದರೆ, ಸಮ್ಯಜ್ಞಾನಾತ್ಮಕವಾದ ಈ ಸಮ್ಯಜ್ಞಾನ, ಈ ರೀತಿ ಆದಂಥ ಸಮ್ಯಜ್ಞಾನದಿಂದ ಕೂಡಿದಂಥ ಲಿಂಗಾರ್ಚನ, ಲಿಂಗ ನಿರೀಕ್ಷಣ, ಲಿಂಗ ಧ್ಯಾನಗಳಿಲ್ಲದೆ ಜ್ಞಾನಪೂರ್ವಕವಾಗಿರಬೇಕು. ಯಾವುದು? ಲಿಂಗಾರ್ಚನ, ಲಿಂಗ ನಿರೀಕ್ಷಣ, ಲಿಂಗ ಧ್ಯಾನ. ನಾವು ಇಷ್ಟಲಿಂಗವನ್ನು ಅಂಗೈಲಿ ಕರಸ್ಥಲದಲ್ಲಿ ಇಟ್ಕೊಂಡು ಧ್ಯಾನ ಮಾಡ್ತಾ ಕೂತ್ಕೊಳ್ತೀವಿ, ಏನು ಮಾಡ್ತಿದ್ದೀವಿ ಅಂತ ಗೊತ್ತಿರೋದೇ ಇಲ್ಲ. ಆದರೆ ಇಲ್ಲಿ ಹೇಳ್ತಾರೆ ಅದು ನಾವು ಮಾಡುವ ಕ್ರಿಯೆ ಹೇಗಿರಬೇಕು ಅಂದರೆ ಸಮ್ಯಕ್ ಜ್ಞಾನದಿಂದ ಕೂಡಿರಬೇಕು, ಪ್ರಜ್ಞಾಪೂರ್ವಕವಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಆ ನೆನಹು, ನಿರೀಕ್ಷಣೆ ಮತ್ತು ಧ್ಯಾನ, ಇದನ್ನು ನಾವು ಹೇಗೆ ಅಳವಡಿಸ್ಕೊಳ್ಬೇಕು ಅಂತಂದರೆ, ನೆನಹು, ನಿರೀಕ್ಷಣೆ, ಧ್ಯಾನಗಳನ್ನು ಅತ್ಯಂತ ಸರಳವಾಗಿ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಅತ್ಯಂತ ಸರಳವಾಗಿ ಪ್ರತಿಯೊಬ್ಬರೂ ಕೂಡ ಅಳವಡಿಸ್ಕೊಳ್ಬಹುದಾದಂಥ ಒಂದು ರೀತಿ ಅಂತಂದರೆ ನೆನಹು. ನೆನಹು ಅಂತಂದರೆ ಏನು?
ದೇವರ ನೆನಪು ಅಂತಂದರೆ ಈ ಸೃಷ್ಟಿಗೂ ನನಗೂ ಇರ್ತಕ್ಕಂಥ ಸಂಬಂಧವನ್ನು ನೆನಪು ಮಾಡ್ಕೊಳ್ಳೋದು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಮುಕುಟ ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಲ್ಲ ಅಂತ ನಾವು ದೇವರ ಸ್ಮರಣೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಸೃಷ್ಟಿಕರ್ತನ ಸ್ಮರಣೆಯನ್ನು ನನ್ನೊಳಗೆ ಮಾಡ್ಕೋತಾ ಇದ್ದೀನಿ. ಇದು ನೆನಪನ್ನು ಮಾಡಿಕೊಂಡೆ, ನನಗೂ ಪರಮಾತ್ಮನಿಗೂ ಇರ್ತಕ್ಕಂಥ ಸಂಬಂಧವನ್ನು. ಈ ನೆನಹನ್ನು ಮಾಡಿಕೊಂಡ ಮೇಲೆ ನಿರೀಕ್ಷಣೆಯನ್ನು ಮಾಡಬೇಕು. ನಿರೀಕ್ಷಣೆ ಅಂತಂದರೆ ಏನು ಅಂದರೆ, ಇಲ್ಲಿ ಗುರು ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ವಿಚಾರಧಾರೆಗಳಲ್ಲಿ ಇಲ್ಲಿ ಲಿಂಗ ಇಷ್ಟ ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಕೊಂಡು ಏನನ್ನೋ ಬೇಡ್ಕೊಳ್ಳೋದಲ್ಲ, ನನಗೆ ಅದು ಬೇಕು ಇದು ಬೇಕು ಅಂತೇಳಿ ಇದು ಬೇಡ್ಕೊಳ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಹೇಳಿಲ್ಲ. ಈ ಚನ್ನಬಸವಣ್ಣನವರ ಈ ವಚನದಲ್ಲಿ ಅದನ್ನೇ ಹೇಳ್ತಾ ಇರೋದವರು. ನಿನಗೇನು ಬೇಕೋ ಅದನ್ನು ನಿನ್ನ ಶ್ರಮದಿಂದ ಪಡ್ಕೋ, ಅದನ್ನು ಬಿಟ್ಟು ನೀನು ಬೇಡ್ಕೊಳ್ತಾ ಕೂತ್ಕೊಂಡ್ರೆ ಯಾವುದು ಬರೋದಿಲ್ಲ ಅಂತ ಈ ನಿರೀಕ್ಷಣೆಯಲ್ಲಿ ಹೇಳ್ತಾ ಇರೋದು. ಏನು ಹೇಳ್ತಾ ಇದ್ದಾರೆ ಇಲ್ಲಿ? ನಿರೀಕ್ಷಣೆ ಅಂತಂದರೆ ನನ್ನ ಅಂತರಂಗದಲ್ಲಿ ಇರ್ತಕ್ಕಂಥ, ನನ್ನ ಬಹಿರಂಗದ ಕ್ರಿಯೆಗಳಲ್ಲಿ ಇರ್ತಕ್ಕಂಥ ಅರಿವು ಮತ್ತು ಕ್ರಿಯೆಗಳಲ್ಲಿ ಇರ್ತಕ್ಕಂಥ ಈ ನ್ಯೂನತೆಗಳನ್ನು ನಾನು ಹೋಗಲಾಡಿಸ್ಕೋಬೇಕು. ನನ್ನಲ್ಲಿ ಏನು ನ್ಯೂನತೆಗಳಿದೆ ಅಂತಕ್ಕಂಥದ್ದನ್ನು ಲಿಂಗ ನಿರೀಕ್ಷಣೆಯ ಮೂಲಕ ನಾನು ಕಂಡ್ಕೋಬೇಕು. ಲಿಂಗ ನಿರೀಕ್ಷಣೆ ಅಂದರೆ ನನ್ನ ಸ್ವಂತ ನಿರೀಕ್ಷಣೆ, ನನ್ನ ಸ್ವಭಾವದ ಅಂದರೆ ನನ್ನ ಸ್ವಂತ ಭಾವದ ನಿರೀಕ್ಷಣೆ. ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ, ನನ್ನಲ್ಲಿ ದುರ್ಭಾವಗಳೇನು, ದುಶ್ಚಟಗಳೇನು, ದುರ್ಗುಣಗಳೇನು ಏನೇನಿದ್ದಾವೆ ಅಂತ ನಾನು ನಿರೀಕ್ಷಣೆ ಮಾಡ್ಕೋಬೇಕು. ಇವುಗಳನ್ನು ನಿರೀಕ್ಷಣೆ ಮಾಡಿಕೊಂಡ ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಧ್ಯಾನ. ಧ್ಯಾನ ಅಂದ್ರೇನು? ನಿರೀಕ್ಷಣೆ ಮಾಡ್ಕೊಂಡಿದ್ದೇನಕ್ಕೆ ಅಂದರೆ ಅವುಗಳನ್ನ ಕಳ್ಕೊಳ್ಳೋದಕ್ಕೆ. ಈಗ ನನಗೆ ಗೊತ್ತಾಯಿತು ನನ್ನಲ್ಲಿ ಏನೇನೋ ಅವಗುಣಗಳಿದೆ ಅಂತ. ಈ ಅವಗುಣಗಳನ್ನು ಕಳ್ಕೋಬೇಕು ಅಂದರೆ ನಾನು ಧ್ಯಾನಸ್ಥನಾಗಬೇಕು. ಹೇಗೆ ಧ್ಯಾನಸ್ಥನಾಗಬೇಕು ಅಂತಂದರೆ, ನನ್ನ ದಿನದ ಸಂಪೂರ್ಣ ಕ್ರಿಯಾ ಚಟುವಟಿಕೆಗಳಲ್ಲಿ ಇವು ಮತ್ತು ನಾನು ಇವತ್ತು ಮಾಡಿರ್ತಕ್ಕಂಥ ತಪ್ಪುಗಳು, ದುರ್ಗುಣಗಳು, ದುಶ್ಚಟಗಳು ಯಾವ್ಯಾವ್ದು ಇದೆಯಲ್ಲ, ಇದ್ಯಾವುದು ಕೂಡ ಮತ್ತೆ ಇಣುಕಿ ನೋಡಬಾರ್ದು ನಮ್ಮ ಕ್ರಿಯೆಗಳಲ್ಲಿ, ಬಹಿರಂಗದ ಕ್ರಿಯೆ, ಅಂತರಂಗದ ವಿಚಾರಗಳಲ್ಲಿ. ಆ ರೀತಿ ನಾವು ಇಡೀ ದಿನದ ಒಂದು ಕಾರ್ಯಗಳನ್ನು ಲಿಂಗದ ಪ್ರಜ್ಞೆಯ ಮೂಲಕ ಈಡೇರಿಸಿಕೊಳ್ಬೇಕು ಅಥವಾ ಸಾಧನೆ ಮಾಡಬೇಕು. ಇದು ಲಿಂಗ ನೆನಹು, ಲಿಂಗ ನಿರೀಕ್ಷಣೆ, ಲಿಂಗ ಧ್ಯಾನ. ಧ್ಯಾನ ಅಂತಂದರೆ ಎಚ್ಚರಿಕೆಯಿಂದ ನಮ್ಮ ಜೀವನದಲ್ಲಿ ಅವುಗಳನ್ನು ಅಳವಡಿಸಿಕೊಳ್ಳುವುದು, ಸತ್ಕ್ರಿಯೆಗಳನ್ನು, ಸದ್ಗುಣಗಳನ್ನು, ಸದಾಚಾರಗಳನ್ನು ಅಳವಡಿಸಿಕೊಳ್ಳುವುದೇ ಲಿಂಗ ಧ್ಯಾನ. ಈ ರೀತಿ ಮಾಡದೇ ಇದ್ದರೆ, ಬರೀ ಇಷ್ಟಲಿಂಗವನ್ನು ಇಟ್ಕೊಂಡು ನಾನು 24 ಗಂಟೆ ಪೂಜೆ ಮಾಡ್ತೀನಿ, 3 ತ್ರಿಕಾಲ ಪೂಜೆ ಮಾಡ್ತೀನಿ ಅಂದರೆ ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಚನ್ನಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ ಅಂತ ನನಗೆ ಅನಿಸಿದಂಥ ವಿಚಾರ. ತಾವು ತಮ್ಮ ಅನಿಸಿಕೆಗಳನ್ನು ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳ್ಬೋದು. ದಯವಿಟ್ಟು ಭಾಗವಹಿಸಿ ಅದರಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಶರಣು ಶರಣಾರ್ಥಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.